ನಮಸ್ಕಾರ ಉದಯ್ ಶಂಕರ್ ಜಿ ಪ್ರಹಾರ್ ಜನಶಕ್ತಿ ಪಕ್ಷ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪರಾಭವ ಅಭ್ಯರ್ಥಿ ಇವತ್ತಿನ ದಿವಸ ರಾಜ್ಯದಂತ ಹೆಚ್ಚು ಮಳೆ ಆಗ್ತಾ ಇದೆ ಎಲ್ಲ ಜಿಲ್ಲೆಗಳಲ್ಲಿ ಮಳೆ ವಿಪರೀತ ಹಾಗೆ ಸಾಂಕ್ರಾಮಿಕ ರೋಗಗಳ ಹರಡ್ತಾ ಇರೋದು ವಿಪರೀತವಾಗ್ತಿದೆ ಈಗ ನಿಮ್ಗೆ ಗೊತ್ತಿರೋ ಎಲ್ಲ ಕಡೆಯಲ್ಲಿ ಡೆಂಗ್ಯೂ ತುಂಬ ಸ್ಪೀಡಾಗಿ ಜೋರಾಗಿ ಹಬ್ತಾ ಇದೆ ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳದೆ ಕಣ್ಣು ಮುಚ್ಚಿ ನಿದ್ರೆ ಮಾಡಿಸ್ತಾ ಇದೆ ಈಗಾಗಲೇ ಎಲ್ಲ ಆಸ್ಪತ್ರೆಗಳಿಗೆ ಸರಿಯಾದ ವ್ಯವಸ್ಥೆ ಇಲ್ಲ ಕಿಟ್ಗಳಿಲ್ಲ ಪರೀಕ್ಷೆ ಮಾಡ್ರು ಔಷಧೋಪಚಾರ ಸರಿಯಾಗಿ ಸಮಯಕ್ಕೆ ದೊರೀತಾ ಇಲ್ಲ ಈ ಎಲ್ಲ ಇದ್ರೂ ಸಹ ಯಾರೇ ಅಧಿಕಾರಿಗಳಾಗಲಿ ಆರೋಗ್ಯ ಸಚಿವರಾಗಲಿ ಇದರ ಬಗ್ಗೆ ಗಮನ ಹರಿಸ್ತಿಲ್ಲ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಲ್ಲಿ ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗಳಲ್ಲಿ ಪ್ರಾಥಮಿಕ ಕೇಂದ್ರಗಳಲ್ಲಿ ಸರಿಯಾದ ಔಷಧಿಗಳು ಲಭ್ಯವಾಗ್ತಿಲ್ಲ ಹಾಗಾಗಿ ಜನಗಳ ಸಂಖ್ಯೆ ದಿನೇ ದಿನೇ ಗಣನೀಯವಾಗಿ ಇದೆ ಈ ಕಡೆ ಸರ್ಕಾರ ಏನು ಮಾಡ್ತಿದೆ ಅವರ ಕಿತ್ತಾಟದಲ್ಲಿ ಜನರನ್ನು ಮರ್ತಿದ್ದಾರೆ ಇನ್ನು ಮುಂದೆ ಇದು ಹೀಗೆ ನಡೆದ್ರೆ ಹಿಂದೆ ನಾವು ಹತ್ತೊಂಬತ್ತರ ಕೊರೋನಾ ಪರಿಸ್ಥಿತಿಯನ್ನು ನೋಡಬೇಕಾದಂಥ ಪರಿಸ್ಥಿತಿ ಭಾಳ ದೂರ ಇರಲಿಲ್ಲ ಹಾಗಾಗಿ ಎಲ್ಲ ರಾಜಕೀಯ ಪಕ್ಷಗಳಿಗೂ ಎಲ್ಲ ರಾಜ್ಯದ ಜನತೆಗೂ ಹಾಗೂ ಎಲ್ಲ ಜಿಲ್ಲಾಧಿಕಾರಿಗಳು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮುಖ್ಯ ಆಯುಕ್ತರಿಗೂ ಎಲ್ಲರನ್ನ ಮನವಿ ಮಾಡಿದ್ದೇನೆಂದರೆ ಕೂಡಲೇ ಆಯಾ ಆಸ್ಪತ್ರೆಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡಬೇಕಂತ ಮನವಿ ಮಾಡ್ಕೊಳ್ತಿದ್ದೆ ರಾಜ್ಯ ಜನತೆ ಪರವಾಗಿ ನಮಸ್ಕಾರ